Family, welcome to my channel. ನಮಗಿವತ್ತು ನಂಜನಗೂಡಲ್ಲಿ ಒಂದು ಫಂಕ್ಷನ್ ಇದೆ, ಮಗುದು ಜೋಲಿ ಶಾಸ್ತ್ರ ಅಂತ. ಸೊ ನಂಜನಗೂಡಿಗೆ ಬಂದಿದ್ದೀವಿ ನಾವು. ನೋಡಿ, ನಂಜನಗೂಡಲ್ಲಿ ನನ್ನ ಮಗಳು ಜೋಲಿ ಶಾಸ್ತ್ರ ಹೇಗೆಲ್ಲ ನಡೀತಾ ಇದೆ. ಇದು ಜೋಲಿ ಕಟ್ಟಿ ಅದರೊಳಗಡೆ ಏನೋ ಒಳಕಾಲೆಲ್ಲ ಹಾಕ್ತಾರೆ, ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಐನೋರೇನೋ ಕೇಳ್ತಾ ಇದ್ದಾರೆ, ನಮ್ಮದು ಹೆಸರು ಜಾತಕ ಎಲ್ಲ ಕೇಳ್ತಾ ಇದ್ದಾರೆ. ಸೊ ನನ್ನ ಮಗಳಿಗೆ ಈ ಥರ ಎಲ್ಲ ಶಾಸ್ತ್ರ ನಡೀತಾ ಇದೆ. ಇದೇನೋ ಮಗ್ಳಿಗೆ ಫಸ್ಟು ಒಳಕಲ್ಲು ಹಾಕಿ ಪೂಜೆ ಮಾಡಿ ಆಮೇಲೆ ಮಗು ಹಾಕಿ ತೂಗಬೇಕಂತೆ. ಸೊ ಇದು ನಮ್ಮ ಅತ್ತೆ ಕಡೆ ಸಂಪ್ರದಾಯ. ತುಂಬಾ ಚೆನ್ನಾಗಾಯಿತು. ಅದರಲ್ಲೂ ದೇವ್ರ ಸನ್ನಿಧಿಲಿ ನನ್ನ ಮಗಳಿಗೆ ಈ ಫಂಕ್ಷನ್ ಆಗಿದ್ದು ನಮಗಂತೂ ತುಂಬಾ ಖುಷಿ ಆಯಿತು. ಈ ಅದೃಷ್ಟ ಎಲ್ರಿಗೂ ಸಿಗಲ್ಲ, ನನ್ನ ಮಗಳಿಗೆ ಸಿಕ್ತು ಅಂತ ನಮಗಂತೂ ತುಂಬ ಖುಷಿ ಆಯಿತು. ನೋಡಿ ನಂಜನಗೂಡು ಯಾವ ಥರ ಇದೆ. ಆ ತೇರು ನೋಡ್ತಾ ಇದ್ದರೆ ಅಬ್ಬಾ, ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ದೊಡ್ಡ ದೊಡ್ಡ ತೇರು ಗೈಸ್. ಅದು ಎಷ್ಟು ದೊಡ್ಡದಂದರೆ ನೋಡಿ ನೀವೇ. ಮುಗಿಸ್ಕೊಂಡು ನಾವೀಗ ಅನ್ನ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಸಾಲು ಸಾಲಾಗಿ ಹೋಗ್ತಾ ಇದ್ದಾರೆ. ಸೊ ನಾವಿನ್ನೇನು ಒಳಗೆ ಹೋಗ್ಬೇಕಷ್ಟರಲ್ಲಿ ಲಾಕ್ ಮಾಡಿಬಿಟ್ರು ಗೈಸ್. ನೋಡಿ ನನ್ನ ಮಗಳು ತೀಟೆ ನೋಡಿ. ಎಲ್ಲ ಮುಗಿಸ್ಕೊಂಡು ಫೈನಲಿ ಪ್ರಸಾದಕ್ಕೆ ಒಳಗೆ ಹೋದ್ವಿ. ಸೊ ಪ್ರಸಾದ ಸಿಕ್ಕಿದಂತೂ ತುಂಬಾ ಖುಷಿ ಆಯಿತು. ಅನ್ನ ಪ್ರಸಾದ ಸಿಗೋದೇ ಅದೃಷ್ಟ, ಅದರಲ್ಲೂ ನಮಗೆ ಸಿಕ್ತು. ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ಗೈಸ್.